ಹಾಯ್, ಹೆಲ್ಲೋ, ನಮಸ್ಕಾರ. ನನ್ನೆಲ್ಲ ಆತ್ಮೀಯವಾದಂತಹ ಬಂಧುಗಳಿಗೆ ನನ್ನ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಓ ಎಲ್ಲರೂ ಮಹಾದೇವನ ಆಶೀರ್ವಾದ ಅನುಗ್ರಹದಿಂದ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಹಾಶಿವರಾತ್ರಿಯ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮಹಾಶಿವರಾತ್ರಿಯ ಮಹತ್ವ, ಅದರ ಆಚರಣೆಗಳು, ನಿಯಮಗಳು, ವೈಶಿಷ್ಟ್ಯಗಳು, ಇನ್ನು ಮುಂತಾದ ಕೆಲವು ವಿಷಯಗಳ ಬಗ್ಗೆ ಚರ್ಚಿಸೋಣ. ಓಕೆ, ಅದಕ್ಕಿಂತ ಮುಂಚೆ ನಾನು ಮಹಾದೇವನ ಒಂದು ಭಕ್ತಿಗೀತೆಯನ್ನು ಹಾಡುವುದರ ಮೂಲಕ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ನೀನಿತ್ತ ಕಾಯ, ಆ ನೀನಿತ್ತ ಕಾಯ, ನಿನ್ನ ಕೈಲೆ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಮಾಳಿಗೆ ಇಟ್ಟರು, ಮರದಡಿಯೇ ಇಟ್ಟರು, ನಾನಂತೂ ನಿನ್ನನ್ನಲಾರೆ. ಮಾಳಿಗೆ ಕೊಟ್ಟರು, ಮರದಡಿಯೇ ಇಟ್ಟರು, ನಾನಂತೂ ನಿನ್ನನ್ನಲಾರೆ. ಸಾರಂಗ ಮನಕೆ, ಆ ಸಾರಂಗ ಮನಕೆ ನೂರಾರು ಬಯಕೆ, ಮುಂದಿಟ್ಟು ನಮಿಸೋದು ನಾ ಕಾಣೆನೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಇವತ್ತಿನ ಈ ವಿಡಿಯೋದಲ್ಲಿ ಮಹಾಶಿವರಾತ್ರಿಯ ಮಹತ್ವ ಮತ್ತು ವೈಶಿಷ್ಟ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಮಹಾಶಿವರಾತ್ರಿ ಹಿಂದೂ ಸಂಪ್ರದಾಯದಲ್ಲಿ ಬಹಳ ಮಹತ್ವವನ್ನು ಹೊಂದಿರತಕ್ಕಂಥ ಪವಿತ್ರ ಹಬ್ಬವಾಗಿದೆ. ಈ ಹಬ್ಬವನ್ನು ಭಕ್ತರು ಭಗವಾನ್ ಶಿವನಿಗೆ ಅರ್ಪಿಸಿ ಆಚರಿಸುತ್ತಾರೆ. ಶಿವರಾತ್ರಿಯು ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಿಸಲಾಗುತ್ತದೆ. ಮಹಾಶಿವರಾತ್ರಿ ಹಬ್ಬದ ದಿನ ಭಕ್ತರು ಉಪವಾಸವಿರುತ್ತಾರೆ. ದೇವಾಲಯಗಳಿಗೆ ಭೇಟಿ ನೀಡಿ ಶಿವನಿಗೆ ವಿಶೇಷ ಪೂಜೆ, ಅಭಿಷೇಕ, ರುದ್ರಪಾಠ ಮತ್ತು ಜಾಗರಣೆಯನ್ನು ಮಾಡ್ತಾರೆ. ಈ ಹಬ್ಬದ ಹಿಂದಿನ ಪುರಾಣಿಕ ಕಥೆ. ಮಹಾಶಿವರಾತ್ರಿ ಹಬ್ಬದ ಮೂಲ ಮತ್ತು ಪುರಾಣಿಕ ಕಥೆಗಳು. ಶಿವ ಮತ್ತು ಪಾರ್ವತಿ ವಿವಾಹದ ದಿನ. ಮಹಾಶಿವರಾತ್ರಿಯು ಶಿವ ಮತ್ತು ಪಾರ್ವತಿ ದೇವಿಯ ವಿವಾಹ ದಿನವೆಂದು ಪರಿಗಣಿಸಲಾಗುತ್ತದೆ. ಪಾರ್ವತಿ ದೇವಿ ಶಿವನನ್ನು ಪತಿ ಮಾಡಿಕೊಳ್ಳಲು ಕಠಿಣ ತಪಸ್ಸನ್ನು ಮಾಡಿದರು. ತಪಸ್ಸಿನಿಂದ ಸಂತುಷ್ಟರಾದ ಶಿವನು ಪಾರ್ವತಿಯನ್ನು ವರಿಸಿದರು. ಆದ್ದರಿಂದ ಈ ದಿನವನ್ನು ಅವರ ವಿವಾಹದ ಪವಿತ್ರ ದಿನವೆಂದು ಆಚರಿಸಲಾಗುತ್ತದೆ. ಎರಡನೇದಾಗಿ ನೀಲಕಂಠನ ಕತೆ. ಸಮುದ್ರ ಮಂಥನದ ಸಂದರ್ಭದಲ್ಲಿ ವಿಷದ ಕಲಶ ಅಂದರೆ ಹಾಲಾಹಲ ಪ್ರಪಂಚವನ್ನು ಹಾಳು ಮಾಡಲಿತ್ತು. ದೇವತೆಗಳು ಮತ್ತು ಅಸುರರು ಭಗವಾನ್ ಶಿವನನ್ನು ಆಶ್ರಯಿಸಿದರು. ಶಿವನು ವಿಷವನ್ನು ಕುಡಿಯುವುದರಿಂದ ಪ್ರಪಂಚವನ್ನು ರಕ್ಷಿಸಿದರು. ಆದರೆ ವಿಷವನ್ನು ಗಂಟಲಿನಲ್ಲಿ ಅಡಗಿಸಿಕೊಂಡರು. ಈ ಸಂದರ್ಭದಲ್ಲಿ ಶಿವನ ಗಂಟಲಿನಲ್ಲಿ ಬಣ್ಣ ನೀಲಿಯದಾಗಿ ಪರಿವರ್ತನೆ. ಆದ್ದರಿಂದ ಶಿವನು ನೀಲಕಂಠ ಎಂದು ಕರೆಯಲ್ಪಟ್ಟರು. ಮಹಾಶಿವರಾತ್ರಿಯ ಈ ಘಟನೆಗೆ ಸಂಬಂಧಿಸಿದೆ. ಇನ್ನು ಮೂರನೆಯದಾಗಿ ಲಿಂಗೋದ್ಭವ ಕತೆ. ಈ ದಿನ ಭಗವಾನ್ ಶಿವನು ಲಿಂಗ ರೂಪದಲ್ಲಿ ಪ್ರಪಂಚದಲ್ಲಿ ಪ್ರತ್ಯಕ್ಷನಾದರು ಎಂದು ಪುರಾಣಗಳು ವಿವರಿಸುತ್ತವೆ. ಬ್ರಹ್ಮ ಮತ್ತು ವಿಷ್ಣುವು ಪರಸ್ಪರ ಯಾರು ಶ್ರೇಷ್ಠ ಎಂಬ ವಿಚಾರದಲ್ಲಿ ವಾದಿಸುತ್ತಿರುವಾಗ ಶಿವನು ಅಮೂರ್ತ ಜ್ಯೋತಿ ರೂಪದಲ್ಲಿ ಪ್ರತ್ಯಕ್ಷನಾದರು. ಈ ಬೆಳಕಿನ ಶಕ್ತಿ ಅಂದರೆ ಜ್ಯೋತಿರ್ಲಿಂಗ ಅನುಪಮ ಮತ್ತು ಅದಕ್ಕೊಂದು ಅಂತ್ಯವಿರಲಿಲ್ಲ. ಮಹಾಶಿವರಾತ್ರಿಯ ಆಚರಣೆ ವಿಧಾನ ಮತ್ತು ವಿಶಿಷ್ಟ ವಿಧಿಗಳು. ಮಹಾಶಿವರಾತ್ರಿ ಹಬ್ಬವನ್ನು ಭಕ್ತರು ಗಂಭೀರ ಭಕ್ತಿಭಾವದಿಂದ ಆಚರಿಸುತ್ತಾರೆ. ಹಬ್ಬದ ವಿಶೇಷ ಆಚರಣೆಗಳು ಹೀಗಿವೆ. ಮೊದಲನೆಯದಾಗಿ ಉಪವಾಸ. ಈ ದಿನ ಭಕ್ತರು ಉಪವಾಸ ಮಾಡುತ್ತಾರೆ. ಕೆಲವು ಜನ ನೀರು ಕೂಡ ಸೇವಿಸದೆ ಕಠಿಣ ಉಪವಾಸ ವ್ರತವನ್ನು ಪಾಲಿಸುತ್ತಾರೆ. ಇತರರು ಹಣ್ಣು ಹಾಲು ಮಾತ್ರ ಸೇವಿಸುತ್ತಾರೆ. ಈ ಉಪವಾಸ ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸುವ ಒಂದು ಮಾರ್ಗವಾಗಿದೆ. ಎರಡನೆಯದಾಗಿ ಶಿವನ ಪೂಜೆ ಮತ್ತು ಅಭಿಷೇಕ. ಶಿವಲಿಂಗಕ್ಕೆ ವಿಶೇಷ ಪೂಜೆ, ಅಭಿಷೇಕ ಮತ್ತು ಅಲಂಕಾರ ಮಾಡಲಾಗುತ್ತದೆ. ಪೌರಾಣಿಕ ದೃಷ್ಟಿಯಿಂದ ಶಿವನ ಅಭಿಷೇಕಕ್ಕೆ ಪ್ರಮುಖ ಐದು ಪದಾರ್ಥಗಳನ್ನು ಬಳಸುತ್ತಾರೆ.
ಮೊದಲನೆಯದು ಹಾಲು, ಶುದ್ಧತೆಯ ಸಂಕೇತ. ಎರಡನೆಯದಾಗಿ ಬಾಳೆಹಣ್ಣು, ಬೆಲ್ಲ ನೀರು, ಮಧುರ ಜೀವನದ ಸಂಕೇತ. ಮೂರನೆಯದಾಗಿ ಮಧು ಅಂದರೆ ಜೇನು, ಸಮೃದ್ಧಿಯ ಸಂಕೇತ. ನಾಲ್ಕನೆಯದಾಗಿ ಮೊಸರು, ಸಮೃದ್ಧ ಭೋಗದ ಸಂಕೇತ. ಐದನೆಯದಾಗಿ ಗಂಗಾಜಲ, ಪವಿತ್ರತೆಯ ಸಂಕೇತ. ಈ ಅಭಿಷೇಕ ಶಿವನ ಕೃಪೆಯನ್ನು ಪಡೆಯಲು ಮತ್ತು ಪಾಪಮುಕ್ತ ಜೀವನವನ್ನು ನಡೆಸಲು ಸಹಾಯಕವೆಂದು ನಂಬಲಾಗುತ್ತದೆ. ಇನ್ನು ಮೂರನೆಯದು ಜಾಗರಣೆ, ಶಿವನಾಮ ಸ್ಮರಣೆ. ಮಹಾಶಿವರಾತ್ರಿಯ ರಾತ್ರಿ ಭಕ್ತರು ಜಾಗರಣ ಮಾಡುತ್ತಾರೆ. ಅಂದರೆ ರಾತ್ರಿ ಪೂರ್ತಿ ಶಿವನನ್ನು ಸ್ಮರಿಸುತ್ತಾ ಶಿವನಾಮ ಜಪ, ಕೀರ್ತನೆ ಮತ್ತು ಭಜನೆಗಳಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಇದರಿಂದ ಮುಕ್ ಮುಕ್ತಿಯನ್ನು ಪಡೆಯಬಹುದು ಎಂಬ ನಂಬಿಕೆ ಇದೆ. ಇನ್ನು ನಾಲ್ಕನೆಯದಾಗಿ ಮಹಾಮೃತ್ಯುಂಜಯ ಜಪ ಮತ್ತು ರುದ್ರಾಭಿಷೇಕ. ಈ ದಿನ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸುವುದು ಅತ್ಯಂತ ಪಾವನವಾಗಿದೆ. ಈ ಮಂತ್ರ ಭಕ್ತರನ್ನು ಅಪಾಯಗಳಿಂದ ರಕ್ಷಿಸುತ್ತದೆ ಮತ್ತು ಆರೋಗ್ಯ, ದೀರ್ಘಾಯುಷ್ಯ ಒದಗಿಸುತ್ತದೆ. ದೇವಾಲಯಗಳಲ್ಲಿ ರುದ್ರಾಭಿಷೇಕವನ್ನು ಮಾಡುತ್ತಾರೆ. ಇನ್ನು ಐದನೆಯದಾಗಿ ಶಿವನ ವ್ರತಕಥೆಯ ಪಠಣ. ಮಹಾಶಿವರಾತ್ರಿಯಂದು ಶಿವಪುರಾಣ ಮತ್ತು ಶಿವನ ವ್ರತಕಥೆಯನ್ನು ಕೇಳುವುದರಿಂದ ಅಥವಾ ಪಠಿಸುವುದರಿಂದ ಭಕ್ತನಿಗೆ ಪುಣ್ಯಪ್ರದ ಆಗುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ಮಹಾಶಿವರಾತ್ರಿಯ ತಾತ್ವಿಕ ಮತ್ತು ಆಧ್ಯಾತ್ಮಿಕ ಅರ್ಥ. ಮಹಾಶಿವರಾತ್ರಿ ಕೇವಲ ಒಂದು ಹಬ್ಬವಲ್ಲ, ಅದು ಜೀವನದ ತತ್ವಗಳನ್ನು ಸಾರುವ ಒಂದು ಆದರ್ಶ ದಿನವಾಗಿದೆ. ಮೊದಲನೆಯದಾಗಿ ಕರ್ಮ ಮತ್ತು ಪರಮಾರ್ಥ. ಶಿವನು ನಿರಾಕಾರ ಪರಮಾತ್ಮನ ಸಂಕೇತ. ಶಿವನ ಸ್ಮರಣೆಯಿಂದ ಭಕ್ತನಿಗೆ ಜ್ಞಾನಪ್ರಾಪ್ತಿ, ಮೋಕ್ಷದ ಮಾರ್ಗ ಹಾಗೂ ಆಧ್ಯಾತ್ಮಿಕ ಶಕ್ತಿ ದೊರೆಯುತ್ತದೆ. ಎರಡನೆಯದಾಗಿ ತಮೋಗುಣದ ನಾಶ. ಶಿವನು ತಮೋಗುಣ ತಮೋಗುಣದ ನಾಶವನ್ನು ಮಾಡುವಂಥ ಅಧಿದೇವತೆ. ಇನ್ನು ಮೂರನೆಯದಾಗಿ ಅಹಂಕಾರದ ಮರಣ. ಶಿವನಿಗೆ ಪೂಜೆ ಮಾಡುವ ಮೂಲಕ ಭಕ್ತರು ತಮ್ಮ ಅಹಂಕಾರವನ್ನು ತ್ಯಜಿಸುತ್ತಾರೆ. ಈ ಹಬ್ಬದ ಮೂಲಕ ನಮಗೆ ಒಗ್ಗೂಡಿಸುವ ಶಾಂತಿ ಮತ್ತು ನೆಮ್ಮದಿಯ ಸಂದೇಶ ದೊರಕುತ್ತದೆ. ಭಾರತ ಮತ್ತು ವಿಶ್ವದ ಪ್ರಖ್ಯಾತ ಶಿವಕ್ಷೇತ್ರಗಳು. ಭಾರತದ ಪ್ರಮುಖ ಶಿವ ದೇವಸ್ಥಾನಗಳು: ಕಾಶಿ ವಿಶ್ವನಾಥ, ವಾರಣಾಸಿ ಉತ್ತರ ಪ್ರದೇಶ್, ಕೇದಾರ್ನಾಥ್ ಉತ್ತರಾಖಂಡ, ಸೋಮನಾಥ್ ಗುಜರಾತ್, ಶೃಂಗೇರಿ ಶಾರದಾಂಬ ಪೀಠ ಕರ್ನಾಟಕ, ಶ್ರೀಶೈಲ ಮಲ್ಲಿಕಾರ್ಜುನ ಆಂಧ್ರ ಪ್ರದೇಶ್. ಇನ್ನು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಪ್ರಸಿದ್ಧ ಶಿವ ದೇವಸ್ಥಾನಗಳು ಯಾವುವು ಅಂತಂದರೆ ಧರ್ಮಸ್ಥಳದ ಮಂಜುನಾಥೇಶ್ವರ, ಮಹಾಕೂಟ ಶಿವಾಲಯ ಬಾದಾಮಿ, ಮುರುಡೇಶ್ವರ ದೇವಸ್ಥಾನ, ನಂಜನಗೂಡು ಶ್ರೀಕಂಠೇಶ್ವರ ದೇವಾಲಯ, ಗೋಕರ್ಣ ಮಹಾಬಲೇಶ್ವರ ದೇವಾಲಯ. ಇನ್ನು ನಿಯಮಗಳು ಮತ್ತು ಕೃತ್ಯಗಳು. ಪ್ರಾತಃ ಕಾಲ ಪವಿತ್ರ ಸ್ನಾನ ಮಾಡಿಕೊಂಡು ಪವಿತ್ರ ವಸ್ತ್ರಗಳನ್ನು ಧರಿಸಬೇಕು. ಶಿವನ ಪೂಜೆಗೆ ಬಿಲ್ವಪತ್ರ, ಅಕ್ಷತೆ, ಹಾಲು, ಜೇನು, ಮೊಸರು, ಪುಷ್ಪ ಮುಂತಾದವುಗಳನ್ನು ಬಳಸಿಕೊಂಡು ಲಿಂಗಾಭಿಷೇಕವನ್ನು ಮಾಡಬೇಕು. ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಬೇಕು. ಇನ್ನು ಕೊನೆಯದಾಗಿ ಉಪವಾಸವಿದ್ದು ಶಿವನನ್ನು ಭಕ್ತಿಯಿಂದ ಆರಾಧಿಸಬೇಕು.
ಮಹಾಶಿವರಾತ್ರಿ ಭಕ್ತಿಗೆ, ಧ್ಯಾನಕ್ಕೆ ಮತ್ತು ಪಾಪ ಪರಿಹಾರಕ್ಕೆ ಅತ್ಯುತ್ತಮ ಸಮಯ. ಈ ಹಬ್ಬ ನಮ್ಮ ಆತ್ಮವನ್ನು ಶುದ್ಧೀಕರಿಸುವ, ಜ್ಞಾನ ಬೆಳಗಿಸುವ ಮತ್ತು ಧರ್ಮಪರ ಬದುಕನ್ನು ಒಲಿಸಲು ಸಹಾಯ ಮಾಡುತ್ತದೆ. ಓಂ ನಮಃ ಶಿವಾಯ. ಧನ್ಯವಾದಗಳು.